ರಾಜ್ಯದಲ್ಲಿ ನಡೀತಕ್ಕಂಥ ಜನಿವಾರ ತೆಗೆಸ್ತಕ್ಕಂಥ ಪ್ರಕರಣ ಈಗಲೂ ಕೂಡ ಭಾಳ ಖಂಡನೀಯ. ವಿವಿಧ ಸಂಸ್ಕೃತಿಯಲ್ಲಿ ಬದುಕ್ತಕ್ಕಂಥ ಜನ ಭಾರತೀಯ ಜನ. ಅವ್ರ ಧರ್ಮ, ಅವರ ಆಚರಣೆ ಮಾಡ್ಕೊತಕ್ಕಂಥ ಸಂದರ್ಭದಲ್ಲಿ ಅನಾಗರಿಕ ವರ್ತನೆಯಿಂದ ಜನಿವಾರವನ್ನು ತೆಗೆಸ್ತಕ್ಕಂಥದ್ದು ಭಾಳ ಖಂಡನೀಯ. ನಿಜವಾಗ್ಲೂ ಇದು ಈ ರೀತಿ ಆಗಬಾರ್ದಾಗಿತ್ತು. ಆದರೆ ಆಗಿರ್ತಕ್ಕಂಥದ್ದನ್ನು ಭಾಳ ತೀವ್ರವಾಗಿ ನಾವಂತೂ ಖಂಡಿಸ್ತೇವೆ. ಈ ರೀತಿ ಆದರೆ ಜಾತಿ ತಾರತಮ್ಯದ ಮೇಲೆ ನಡೆದಂಗಾಗ್ತದೆ. ಸರ್ಕಾರ ಬೇಗ ಎಚ್ಚೆತ್ತುಕೊಳ್ಬೇಕು. ಏನು ಈಗಾಗಲೇ ಸರ್ಕಾರದ ಕ್ರಮ ಕೈಗೊಂಡಿದೆ, ಆದರೆ ಮುಂದೆ ಮುಂದೆ ಈ ರೀತಿ ಆಗದೇ ಇರೋ ಹಾಗೆ ಪರಿಸ್ಥಿತಿಯನ್ನು ವಿಕೋಪಕ್ಕೆ ಹೋಗದೇ ಇರೋ ರೀತಿ ಒಳಗಡೆ ತಡೆಗಟ್ಟತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೇನೆ. ಯಾಕಂದರೆ ಇವತ್ತು ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮದ ಪರವಾಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತೇವೆ. ಮತ್ತೊಂದು ಧರ್ಮದ ಪರವಾಗಿ ಯಾವ ರೀತಿ ನಡ್ಕೊಳ್ತಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಕಂಡಿದ್ದೇವೆ. ಈ ರೀತಿ ಆದರೆ ಜನ ಮುಂದಿನ ದಿನಮಾನ ಪಾಠ ಕಲಿಸ್ಬೇಕಾಗ್ತದೆ. ಸರ್ಕಾರ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಒಂದೇ ರೀತಿಯೊಳಗೆ ನೋಡ್ಕೊಳ್ತಕ್ಕಂಥ ಕೆಲಸ ಆಗಬೇಕು. ಆ ರೀತಿ ಆದಾಗ ಮಾತ್ರ ಸ ಎಲ್ಲರೂ ಕೂಡ ನ್ಯಾಯವನ್ನು ಕೊಡಿಸೋದಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನೊಳಗೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ಒತ್ತಾಯವನ್ನು ನಾವು ಮಾಡ್ತೀವಿ. ಧನ್ಯವಾದ.